ಜೈ ಜಿನೇಂದ್ರ. ನನ್ನ ಹೆಸರು Samyak Aski. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತು ನಾವೆಲ್ಲರೂ ಒಬ್ಬರ ತೀರ್ಥಂಕರರ ಬಗ್ಗೆ ಮಾತಾಡೋಣ. ಅವರ ಬಗ್ಗೆ ನಾನು ಈಗ ಹೇಳುತ್ತೇನೆ. ಅವರು ಯಾರು ಅಂತ ನೀವು ಹೇಳುತ್ತೀರಾ? ಅವರು ಬಂಗಾರದ ಬಣ್ಣದವರು. ಅವರು ಹದಿನಾರನೇ ತೀರ್ಥಂಕರರು. ಅವರ ಚಿಹ್ನೆ ಜಿಂಕೆ. ಅವರು ಇಡೀ ವಿಶ್ವಕ್ಕೆ ಶಾಂತಿ ನೀಡವ ನೀಡುವವರು. ನಿಮಗೆ ಗೊತ್ತಾಯ್ತಲ್ಲ, ಅವರೇ ಶಾಂತಿನಾಥ ತೀರ್ಥಂಕರರು. ಶಾಂತಿನಾಥ ತೀರ್ಥಂಕರರು ಹದಿನಾರನೇ ತೀರ್ಥಂಕರರು. ಶಾಂತಿನಾಥ ತೀರ್ಥಂಕರರ ತಂದೆಯ ಹೆಸರು ವಿಶ್ವಸೇನ. ಶಾಂತಿನಾಥ ತೀರ್ಥಂಕರರ ತಾಯಿಯ ಹೆಸರು ಐರಾದೇವಿ. ಶಾಂತಿನಾಥ ತೀರ್ಥಂಕರರು ಹುಟ್ಟೋಕ್ಕಿಂತ ಮುಂಚೆ ಅವರಿಗೆ ಒಂದು ಕನಸು ಬಿದ್ದಿತ್ತು. ಏನೆಂದರೆ, ಒಂದು ಪುಟ್ಟವಾದ ಸುಂದರ ಬಿಳಿ ಆನೆ ಅವರ ಹೊಟ್ಟೆಯ ಒಳಗೆ ಪ್ರವೇಶಿಸಿದೆ. ಮುಂದಿನ ದಿನ ಅವರು ಅಮೃತವನ್ನು ಕುಡಿದಂಗೆ ಕನಸು ಬಿದ್ದಿತ್ತು. ಅರ್ಥ ಏನು ಅಂತೆ, ಐರಾದೇವಿಯು ಐರಾದೇವಿಯು ತಂದೆ ವಿಶ್ವಸೇನಗೆ ಹೋಗಿ ಕೇಳಿದರು. ತಂದೆ ವಿಶ್ವಸೇನ ಯೋಚಿಸಿ ಹೇಳಿದರು, ನಮ್ಮ ಮನೆಯಲ್ಲಿ ಒಂದು ತೀರ್ಥಂಕರರು ಹುಟ್ಟುತ್ತಿದ್ದಾರೆ. ನ ವಿಶ್ವಸೇನ ತುಂಬ ಖುಷಿಯಾದರು. ಇದು ವಿಷಯ ದೇವಾನುದೇವತೆಗಳಿಗೂ ಗೊತ್ತಾಯಿತು. ದೇವಾನುದೇವತೆಗಳು ವಜ್ರ ರತ್ನಗಳ ಮಳೆ ಸುರಿಸಿದರು. ಆಮ್ ಒಂಬತ್ತು ತಿಂಗಳುಗಳು ಆದ ಮೇಲೆ ಐರಾದೇವಿಗೆ ಒಂದು ಪುಟ್ಟ ಸಣ್ಣ ಸುಂದರವಾದ ಮಗು ಹುಟ್ಟಿತು. ದೇವಾನುದೇವತೆಗಳು ಬಂದು ಆ ಮಗುವನ್ನು ಕರೆದುಕೊಂಡು ಹೋಗಿ ಮೇರು ಪರ್ವತದ ಮೇಲೆ ಅವರ ಅಭಿಷೇಕವನ್ನು ಮಾಡಿಸಿದರು. ಶಾಂತಿನಾಥ ತೀರ್ಥಂಕರರ ಬಲಗಾಲಿನ ಹೆಬ್ಬೆಟ್ಟಿನ ಮೇಲೆ ಜಿಂಕೆಯ ಚಿತ್ರ ಇತ್ತು. ಅದೇ ಮುಂದೆ ಹೋಗಿ ಆ ಅವರ ಚಿಹ್ನೆ ಆಯಿತು.
ದೇವಾನುದೇವತೆಗಳು ಅವರನ್ನು ಅವರ ತಾಯಿ ಕಡೆ ಬಿಟ್ಟು ಹೋದರು. ಶಾಂತಿನಾಥ ತೀರ್ಥಂಕರರು ದೊಡ್ಡವರು ಆಗುತ್ತಾ ಆಗುತ್ತಾ ಅವರು ತುಂಬ ಬುದ್ಧಿವಂತ ಮತ್ತು ಬಲಶಾಲಿ ಆಗಿದ್ದರು. ಅವರು ಇಪ್ಪತ್ತೈದನೆಯ ವಯಸ್ಸಿನಲ್ಲಿ ಅವರ ಚಕ್ರ ಕೂಟಡಿಯಲ್ಲಿ ರತ್ನ ಚಕ್ರ ಚಕ್ರರತ್ನ ಎಂಬ ಒಂದು ಚಕ್ರ ಉದ್ಭವ ಆಗಿತು. ಆಮೇಲೆ ಅವರು ಚಕ್ರವರ್ತಿ ಆಗಿದರು. ಒಂದು ದಿವಸ ಅವರು ಕನ್ನಡಿಯಲ್ಲಿ ನೋಡುವಾಗ ಅವರ ಮುಖ ಬೇರೆ ಥರ ಕಾಣಿಸಿತು. ಅವರಿಗೆ ವೈರಾಗ್ಯ ಉಂಟಾಯಿತು. ದೇವಾನುದೇವತೆಗಳು ಬಂದು ಅವರನ್ನು ಚಿನ್ನದ ಪಲ್ಲಕ್ಕಿಯಲ್ಲಿ ಸಹಸ್ರನಾಮ ಎಂಬ ಕಾಡಿಗೆ ಕರೆದುಕೊಂಡು ಹೋಗಿದರು. ಸಂಧ್ಯಾವನ ಎಂಬ ಮರದ ಕೆಳಗೆ ತಪಸ್ಸು ಮಾಡಿದರು. ಅವರಿಗೆ ಕೇವಲ ಜ್ಞಾನ ಆಯಿತು. ಶಾಂತಿನಾಥ ತೀರ್ಥಂಕರರು ಇದ್ದಾಗ ಶಾಂತಿ ಪಾಠ ಮತ್ತು ಅಹಿಂಸೆಯ ಪಾಠ ಹೇಳಿದರು. ಅವರು ಸಮ್ಮೇದ ಶಿಖರ್ಜಿಯಲ್ಲಿ ಮೋ ಅವರ ಮೋಕ್ಷ ಹೊಂದಿದರು. ಶಾಂತಿನಾಥ್ ಭಗವಾನ್ ಕಿ ಜೈ. ಧನ್ಯವಾದಗಳು.